Thank you so much Pavana ಅವರೇ. ಇದೀಗ ನಮ್ಮ ನಾಯಕ ಹಾಗೂ ನಿರ್ಮಾಪಕರಾಗಿರುವ ಶಶಿ ಅವರು ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ಬಾಲಾಜಿ ಮೋಷನ್ ಪಿಕ್ಚರ್ಸ್ ಮತ್ತು ದಕ್ಷ ಎಂಟರ್ಟೈನ್ಮೆಂಟ್ಸ್ ಅಸೋಸಿಯೇಷನಲ್ಲಿ ನಿರ್ಮಾಣವಾಗಿರುವಂಥ ಸಿನಿಮಾ Mehabooba. Mehabooba ನನ್ನ ಜೀವನಕ್ಕೆ ತುಂಬ ಅಂದರೆ ಇನ್ನೊಂದು ಹತ್ತು ತುಂಬಗಳು ಹಾಕೊಳ್ಳೋ ಅಷ್ಟು ಇಂಪಾರ್ಟೆಂಟ್ ಸಿನಿಮಾ ಆಗಿರುತ್ತೆ ನನಗೆ. Before I start, thank you Rakshak ಬಂದಿದ್ದಕ್ಕೆ, ಆ್ಯಂಡ್ ಪವಿ ಅವರೇ ಆ್ಯಂಡ್ ಕಾರ್ತಿಕ್. ಬಿಗ್ ಬಾಸ್ನ ಎಲ್ಲ ವಿನ್ನರ್ಗಳು ಬರಬೇಕಿತ್ತು. ನಾನು ಪ್ರಾಮಾಣಿಕವಾಗಿ ಕರೆದೆ. And because of their busy schedule they said that they will be launching through digital ಮುಖಾಂತರ ಲಾಂಚ್ ಮಾಡ್ತೀನಿ ಅಂತ. ಈ ಟೀಸರ್ ನಿಮ್ಮೆಲ್ಲರಿಗೂ ತಲುಪುವಂಥ ಪ್ರಯತ್ನ ಜನ್ಕಾರ್ ಮ್ಯೂಸಿಕ್ ಮುಖಾಂತರ ಆಗಿದೆ. ಈ ಸಿನಿಮಾ ನನಗೆ ಎಷ್ಟು ಸ್ಪೆಷಲ್ ಅಂತಂದರೆ, ಬಿಗ್ ಬಾಸ್ ಗೆದ್ದಾದ ನಂತರ ಸಾಕಷ್ಟು ಅವಮಾನಗಳನ್ನು ಅಪಮಾನಗಳನ್ನು ಅನುಭವಿಸಿದ್ದ ನಾನು, ಈ ಎಲ್ಲ ಅವಮಾನಗಳಿಗೂ ಒಂದೇ ಒಂದು ಉತ್ತರ, ಅದು Mehabooba. ಇಷ್ಟು ಮಾತ್ರ ಹೇಳ್ತೀನಿ ನಾನು. ಯಾಕಂದರೆ ಪ್ರತಿ ಸಾರಿ ಯಾಕೆ ಸಿನಿಮಾ ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಯಾಕೆ ಸಿನಿಮಾ ತಡ ಆಗ್ತಿದೆ ಅಥವಾ ಏನು ಅಂತಂದಾಗ, ನಾನು ನನ್ನ ನಾನು ಬೇಸಿಕಲಿ ಫಿಲಮ್ ಫೆಟರ್ನಿಟಿ ಅಥವಾ ಫಿಲಮ್ ಇಂಡಸ್ಟ್ರಿಯಿಂದ ಬಂದಂಥ ವ್ಯಕ್ತಿ ಅಲ್ಲ. ನನಗೆ ದಯವಿಟ್ಟು ಕೇಳಿಸ್ಕೋಬೇಕು ಸರ್, ಫೋನ್ಗಳು ಬೇಡ please please, because I don't want to talk to the cameras. It's quite an emotional thing. I want to talk to you guys. ನೀವುಗಳು ತುಂಬ ಮುಖ್ಯವಾದ ವ್ಯಕ್ತಿಗಳು ನನಗೆ. ಸಿನಿಮಾನ ತುಂಬ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಸಿನಿಮಾನ ತುಂಬ ನಮ್ಮ ತಾಯಣೆ ಪಬ್ಲಿಕ್ ಸ್ಟಂಟ್ ಪಬ್ಲಿಕ್ ಸ್ಟಂಟ್ ಎಲ್ಲ ಇದು. ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ ತಕ್ಷಣ ಕಣ್ಣಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ.
Cool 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 Shashi. ಆಗಲಿ ಬಿಡು, ಅವ್ರು ಅಳ್ತಾ ಇರೋ ಅಲ್ಲಿ ಸಮಾಧಾನ ಮಾಡ್ತೀವಿ. ಹೇಳ್ತಿರೋರು ಅಳ್ತಾ ಇದ್ದಾರೆ, ಇಮೋಷನ್ ಆಗುತ್ತೆ. ಕೂಲ್ ಕೂಲ್ ಅಂದರೆ ಅವ್ರಿಗೆ ಸಮಾಧಾನವಾಗು ಅಂತ ಹೇಳೋ ಅರ್ಥ. ಕೂಲ್ ಅಂದರೆ ಸಮಾಧಾನ ಆಗುತ್ತೆ.
ಸಾರಿ,
ಓಕೆ.
ಎಕ್ಸ್ಟ್ರೀಮ್ಲಿ ಸಾರಿ. ಈ ಸಿನಿಮಾ ಯಾಕೆಂದರೆ ಇಷ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಪ್ರತಿಯೊಬ್ಬರು ಬಿಗ್ ಬಾಸ್ ಅನ್ನೋ ವೇದಿಕೆಗೆ ಹೋದೆ, ಬಿಗ್ ಬಾಸ್ಯಿಂದ ಗೆದ್ದು ಬಂದಮೇಲೆ ಪ್ರತಿಯೊಬ್ಬರು ಕೇಳಿದ್, ನೀನು ರೈತನ, ನೀನು ವ್ಯವಸಾಯ, ನೀನಿಂಥ ಒಳ್ಳೆ ಬಟ್ಟೆಗಳು ಹಾಕಂತೆ, ನೀನು ಯಾವ ಸೀಮೆ ರೈತ ಗುರು? ಈ ಪ್ರಶ್ನೆಗಳು ಕೇಳ್ತಾ ಇದ್ದಾಗ ಇದು ತುಂಬ ಸ್ನೇ ಸ್ನೇ ಸ್ನೇಹಿತರು ಮಾತ್ರ ಅಲ್ಲ, ಕುಟುಂಬದವರಿಂದ ಬರೋಕ್ಕೆ ಶು ಶುರುವಾಗತ್ತೆ. ಅವಾಗ ಏನು ಮಾಡ್ತಿದ್ಯಾ, ಏನು ಮಾಡ್ತಿದ್ಯಾ, ಏನು ಮಾಡ್ತಿದ್ಯಾ ಅಂತ ಪ್ರತಿಯೊಬ್ಬನೂ ಕೇಳ್ತಾನೆ.
ನನ್ನ ಜೀವನದಲ್ಲಿ ನಮ್ಮ ತಾಯಾಣೆ ಹೇಳ್ತೀನಿ, ಯಾವತ್ತು ಸೋಲೊಪ್ಕೊಂಡು ನನ್ನ ಮಗ ಅಲ್ಲ ನಾನು. ಅಣ್ಣ, ಅರ್ಧ ಮೂವತ್ತು ರೂಪಾಯಿ ಚಿತ್ರಾನ್ನ ತಿನ್ನಕ್ಕೆ ಕಷ್ಟಪಟ್ಟು ಇಂಥದ್ದು ನಾನು. ನಾವು ಓದಿ ಬಂದಿದ್ದು ಗೌರ್ಮೆಂಟ್ ಕಾಲೇಜ್, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ. B S C agriculture was a bloody government college and M S C was in I was an masters gold medalist, M S C gold medal ಪಡ್ಕೊಂಡಿರೋಂಥ ವ್ಯಕ್ತಿ ನಾನು. ನಾನೊಬ್ಬ ಡೆಪ್ಯೂಟಿ ರೇಂಜರ್ ಆಗಿ ಸೆಲೆಕ್ಟ್ ಆಗಿದ್ದೆ. ಚಿಕ್ಕಮಗಳೂರು ಡಿಸ್ಟಿಕ್ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಿದ್ದೆ. ಅಲ್ಲಿಂದ ಬಿಟ್ಟು ಅದೇನೋ ಒಂದು ಹುಚ್ಚು ಬೆಳ್ಕಂತು, ವೇದಿಕೆ ಬೇಕು, ವೇದಿಕೆ ಮೇಲೆ ಮಾತಾಡಬೇಕು ಅಥವಾ ವೇದಿಕೆ ಹತ್ರ ಸಿಗಬೇಕು, ಒಂದು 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 ನಮ್ಮನ್ನ ನಾವು ಟೆಲಿಕಾಸ್ಟ್ ಮಾಡ್ಕೋಬೇಕು, ತೋರಿಸ್ಕೋಬೇಕು ಅನ್ನೋಂಥ ಒಂದು ಆ- ಆ ಹುಚ್ಚು ಬೆಳ್ಕಂತು ಬಾಸ್. ಅದು ಯಾಕೆ ಬೆಳ್ಕೊಂತು ಅಂತ ದೇವರಾಣೆ ಗೊತ್ತಿಲ್ಲ. ಬಹುಶಃ ಈ ಫೋಕ್ ಡ್ಯಾನ್ಸ್ಗಳಿಂದ ಬಂತು ಅನ್ಕೊಂತೀನಿ. ಈ ಡೊಳ್ಳು ಕುಣಿತಾನ ನಾವು ಬೀದಿ ಬೀದಿಗಳಲ್ಲೂ ಆ, ಡೊಳ್ಳು ಕುಣಿತಾನ ಪರ್ಫಾರ್ಮ್ ಮಾಡ್ತಾ ಇದ್ವಿ. ಅಲ್ಲಿಂದ ಯಾವುದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯ್ತು. ಅದನ್ನ ನೋಡಿ ರಘು ದೀಕ್ಷಿತ್ ಮಯೂರಿ ಅವ್ರ ಟೀಮಲ್ಲಿ ಬಂತು. ಅಲ್ಲಿಂದ ಫ್ಲೈಟ್ ಹಾಕೋದು ಫ್ಲೈಟ್ ಹತ್ಸೋದನ್ನ ಶುರು ಮಾಡಿದ್ರು. ಫೈವ್ ಸ್ಟಾರ್ ಹೋಟ್ಲಲ್ಲಿ ಹೋಗಿ ಪರ್ಫಾರ್ಮ್ ಮಾಡ್ತಿದ್ವಿ. ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಕ್ಕಪಕ್ಕ ಎಲ್ಲ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ದು. ಆ, ಆ, ನೀವಿಲ್ಲ, ನೀವೇನಾದ್ರೂ ಮಾಡಬೇಕು, ಇಂಥ ಇಂಥದ್ದು ಮಾಡಬೇಕು ಅಂತ. ಬಿಗ್ ಬಾಸ್ ಒಂದು ಅಪ್ಲಿಕೇಶನ್ ಆಗಿದ ತಕ್ಷಣ ಬಿಗ್ ಬಾಸ್, ನನಗೆ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ಗೆದ್ದಿರೋದು ನಿನ್ನ ಅದೃಷ್ಟ ಅಂತ. ದೇವರಣ್ಣ, ಬಿಗ್ ಬಾಸ್ ಗೆದ್ದಿದ್ದು ನನ್ನ ಅದೃಷ್ಟ ಅಲ್ಲ, ಬಿಗ್ ಬಾಸ್ ಸೆಲೆಕ್ಟ್ ಹಾಕಿದ್ ನನ್ನ ಅದೃಷ್ಟ. ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ಗಳಲ್ಲಿ ಒಬ್ಬನ ಸೆಲೆಕ್ಟ್ ಆಗೋದು ದೊಡ್ಡ ವಿಚಾರ, ಹದಿನೆಂಟು ಜನದಲ್ಲಿ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ. I was competing with eight lakh auditions. ಎಂಟು ಲಕ್ಷ ಆಡಿಷನ್ಸ್ ಎಲ್ಲ ಬಿಗ್ ಬಾಸ್ ಒಳಗಡೆ ಹೋಗಿದ್ದಂತ ವ್ಯಕ್ತಿ, ಒಬ್ಬ ಕಾಮನರ್, ಪ್ರಾಮಾಣಿಕ. ನಾನು ಒಬ್ಬನೇ ಕಾಮನರ್ ಇದುವರೆಗೂ ಗೆದ್ದಿರೋದು ಅಂತ ನಾನು ಬಿಲೀವ್ ಮಾಡ್ತೀನಿ. ಅಟ್ಲೀಸ್ಟ್ ಅದಕ್ಕೆ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಒಂದು ಸಣ್ಣ ಪುಟ್ಟ ಡೈರೆಕ್ಷನ್ ಅಥವಾ ಯಾವ್ದಾದ್ರು ಇದ್ದು ಒಳಗಡೆ ಹೋದಂತ ವ್ಯಕ್ತಿಗಳು ಆ, ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ. ಆದ್ರೆ ಒಬ್ಬ ಅದಾದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ತುಂಬಾ ಅವಮಾನಗಳು. ನೀನ್ ಯಾವ ರೈತ, ನಿನ್ಗೆ ಹೆಂಗೆ, ನೀನ್ ಏನು, ನಮ್ಮ ತಂದೆ ತಾಯಿ ರೈತ, ನೀನ್ ಜಮೀನ್ ತೋರ್ಸು. ನಮ್ my father is not a farmer. ಪ್ರತಿಯೊಬ್ರು ನನ್ನ ಹತ್ರ ಬಂದು ಹೇಳ್ತಾರೆ, ನಾನು ಆ, ರೈತನ ಮಗ ಸರ್ ಅಂತ. ನಾನು ರೈತನ ಮಗ ಅಲ್ಲ ಗುರು, ನಾನೇ ರೈತ. ವ್ಯವಸಾಯ ಮಾಡ್ತಾ ಇದೀವಿ. I I I have introduced few products to the farmers. ಲಕ್ಷಾಂತರ. ನಾನು ಈ ಈ- ಈ ಮೇದಿ- ವೇದಿಕೆ ಮುಂದೆ ಹೇಳ್ತೀನಿ, ನೀನು ಬಿಗ್ ಬಾಸ್ ಇಂದ ನೀನು ಬಂದ ಆಚೆಗೆ ನಿನ್ನ ರೈತರಿಗೆ ನೀನ್ ಏನು ಕೊಡುಗೆ ಅಂದ್ರೆ, ಅಣ್ಣ, ನಲವತ್ತು ಪ್ರಾಡಕ್ಟ್ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು. We have seaweed based, amino acid based and bio fertilizers, bio pesticide, bio insecticide ಅಂತ ಬ್ಯೂಟಿಫುಲ್ ಲ್ಯಾಬ್ಗಳನ್ನ ಮುಖಾಂತರ ನಮ್ಮ ಪ್ರಾಡಕ್ಟ್ನ ತಯಾರು ಮಾಡಿ ಇಡೀ ಸೌತ್ ಇಂಡಿಯಾ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ ನಮ್ಮ ಪ್ರಾಡಕ್ಟ್ ರೇಂಜ್ನ. ಇದು ನಾವು ರೈತರಿಗೆ ಮಾಡ್ತಿರೋ ಕೊಡುಗೆ. ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಮಾಡ್ತಾ. ಇದು ಸಾಕಾಗಲ್ಲ ಜನರಿಗೆ. ಇನ್ನೇನೋ ಕೇಳ್ತಾರೆ, ಯಾಕೆ ನೀನು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕೊಂತಿಲ್ಲ, ಯಾಕೆ ನೀವೆಲ್ಲೂ ಸಿನಿಮಾಗಳಲ್ಲಿ ಕಾಣಿಸ್ಕೊಂತಿಲ್ಲ ಅಂತ ಕೇಳ್ತಾ ಇದ್ದಾಗ, ನಮ್ಮ ಅದೃಷ್ಟನೋ ನಮ್ಮ ದುರದೃಷ್ಟನೋ ಏನೋ ಗೊತ್ತಿಲ್ಲ, ಸಿನಿಮಾ ಅನೌನ್ಸ್ ಮಾಡಿದ್ವಿ, ಲಾಕ್ಡೌನ್ ಬಂತು, ಅಲ್ಲಿಗೆ ನಿಂತ್ಕಂತು. ಯಾವುದು ನಾನು ನಾನು ಈ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂತ ಕೊಡ್ದು, I am not the producer. ನಾನು ನನ್ನ ಶೋಕಿಗೆ ಪ್ರೊಡ್ಯೂಸರ್ ಆದ ಒಂದು ದೇವರಾಣೆ ಅಲ್ಲ. ಈ ಸಿನಿಮಾಲ್ಲಿ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಆದ ಒಂದು ದೇವರಾಣೆ ಅಲ್ಲ. ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾನ ಬಿಟ್ಬಿಟ್ರು ಅವ್ರು ಇಲ್ಲಿಗೆ, ಈ ಸಿನಿಮಾ ಇಲ್ಲಿಗೆ ನಿಂತಿರೋ ಅಂಥದ್ದು.
ಸೊ ದೇವರಾಣೆಗೆ ಹೇಳ್ತೀನಿ, ಕಳೆದ ಒಂದು ತಿಂಗಳಿಂದ ನಾನು ಮಲಗ್ತಿಲ್ಲ ಅಣ್ಣ. ಪ್ರಜ್ಞೆ ತಪ್ಪಿ ಬೀಳ್ತಾ ಇದೀವಿ ಅಷ್ಟೇ. ರಾತ್ರಿ ಮೂರು ಗಂಟೆಗೆ ಪ್ರಜ್ಞೆ ತಪ್ಪಿ ಬೀಳೋದು ಮನುಷ್ಯ, ಮೂರರಿಂದ ಎಂಟು ಗಂಟೆಗೆ ಹೆಂಗ್ ಮಲಗಕ್ಕೆ ಸಾಧ್ಯ ಆಗುತ್ತೆ ಒಬ್ಬ ಮನುಷ್ಯ? ಇಲ್ಲಿಂದ ಹೋಗ್ತೀವಿ, ಇವ್ರ ಹತ್ರ ಕಿತ್ತಾಡ್ತೀವಿ, ಇವ್ರ ಹತ್ರ ಕಿತ್ತಾಡ್ತೀವಿ, ಅವ್ರು ಇಲ್ಲಿರೋರು ಎಲ್ಲರ ಹತ್ರನೂ ಜಗಳ ಆಡಿದ್ದೀನಿ ಸರ್ ನಾನು. ಇವ್ರ ಹತ್ರ ಕಿತ್ತಾಡಿದ್ದೀನಿ ಪಾಪ, ಇವ್ರ ಹತ್ರ ಕಿತ್ತಾಡಿದ್ದೀನಿ, ಅವ್ರ ಅವ್ರ ಹತ್ರ ಎಲ್ಲರ ಹತ್ರ, ಪ್ರತಿಯೊಬ್ಬರ ಹತ್ರ, ಡಿ ಐ ಡಿಪಾರ್ಟ್ಮೆಂಟ್ ಹತ್ರ ಕಿತ್ತಾಡಿದೀವಿ, ಸೆನ್ಸಾರ್ ಈ ಪ್ರತಿಯೊಬ್ಬರ ಹತ್ರನೂ ಕಿತ್ತಾಡಿದೀವಿ. ನಮ್ಮ ಇದು ಒಳ್ಳೇದು ಕೆಟ್ಟದು ನನಗೂ ಗೊತ್ತಿಲ್ಲ. ನಾನು ಏನು ಮಾತಾಡ್ತೀನಿ, it is not coming from my brain, it is coming from the heart. ಏನೋ ಮಾತಾಡ್ತಾ ಇದ್ದೀನಿ, ಇದು ಇದು ಹೆಂಗ್ ಹೋಗ್ತಿದೆ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಇಷ್ಟು ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಹೆಂಗ್ ತೆಗಿಬೇಕು ಅಂತ ಎಲ್ಲ ಹೋಪುಗಳು ಹೋದಾಗ ನಿಂತ್ಕೊಂಡಿದ್ದು ಒಂದು ಡಕ್ಸ್ ಎಂಟರ್ಟೈನ್ಮೆಂಟ್ಸ್ ಅನ್ನೋ ಒಂದು ಸಂಸ್ಥೆ. ಇವ್ರು ಬಂದು ನಾನು ನಿಂತ್ಕೊಂತೀನಿ, ನಾವು ಜೊತೆಗೆ ಬಂದು ನಿಂತ್ಕೊಂಡು ನಾವು ಮಾಡೋಣ ಅಂತೇಳಿ without any expectation they coming. ಯಾವ ಪ್ರೊಡ್ಯೂಸರ್ ಹೆಸರು ಹಾಕಿ ಅಂತ ಕೇಳಿಲ್ಲ, ಏನೂ ಇಲ್ಲ, ನೀನು ತಗೊಂಡೋಗುರು, ನೀನು ಬಾ, ನೀನು ಮುಂದೆಗೆ ಹೋಗು, ನೀನು ಬಾ, ಮಾಡ್ಕೊಂಡು ಹೋಗೋಣ, ಜೊತೆಗೆ ನಿಂತ್ಕೊಂತೀನಿ ನಿಮ್ಮ ಜೊತೆಗೆ ಅಂತ ನಿಂತ್ಕೊಂಡು ಈ ಸಿನಿಮಾನ ಹೊರಗಡೆ ಬರೋಕೆ ಎಷ್ಟು ಪ್ರಯತ್ನಗಳು ಪಡ್ತಿದ್ರು. ನಾನು ಅದಕ್ಕೆ ನಾನು ಯಾರತ್ತಾದ್ರೂ ಏನಾದರೂ ಬೈದ್ರೆ it it I was rude, ದಯವಿಟ್ಟು ಫೋನ್ ನೋಡಬೇಡಿ ಅಂತ. ಇದು ಆ ಇನ್ಸ್ಟಿಂಕ್ಟಲ್ಲಿ ಬಂದಿರೋದಷ್ಟೇ. ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾದ ಕೆಲಸ, ಪ್ರಯತ್ನ ನಾವು ಮಾಡ್ತಿರೋಂಥದ್ದು. Mehabooba Mehabooba ಅನ್ನೋದು ಒಂದು ಇನ್ನೂರರಲ್ಲಿ ಒಂದು ಸಿನಿಮಾ ದೇವರಾಣಿಗೂ ಅಲ್ಲ. ಅಂದ್ರೆ I am not saying ನಾವೇನೋ ತುಂಬಾ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದೀವಿ ಅನ್ನೋದನ್ನ ಹೇಳ್ತಾ ಇಲ್ಲ. ಇನ್ನೂರ ಒಂದು ಈಗ ವಾರದಲ್ಲಿ ಹೇಳ್ತಾ ಇದ್ರು ಹತ್ತು ಸಿನಿಮಾ ಬರ್ತಿದೆ, ಹನ್ನೆರಡು ಸಿನಿಮಾ, ಅದ್ರಲ್ಲಿ ಒಂದಲ್ಲ. ಈ ಇನ್ನೂರು ಸಿನಿಮಾಗಳಲ್ಲಿ ಒಂದು ಹದಿನೈದು ಸಿನಿಮಾ ಹೆಸರು ಮಾಡುತ್ತಲ್ಲ ಸರ್, ಆ ಹದಿನೈದಕ್ಕೆ ಸೇರಿರುವಂತ ಸಿನಿಮಾ ಇದನ್ನ ನಾವು ಪ್ರಾಮಾಣಿಕವಾಗಿ ತೆಗ್ದಿದ್ದೀವಿ. ಡಿ ಐ ಆಗಿದೆ, ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ. ಈ ಸಿನಿಮಾ ಇನ್ನು ಮುಂದೆ ನಿಮಗ್ ಬಿಟ್ಟಿರೋದು, ನೀವುಗಳು ಇದನ್ನ ಹೆಂಗ್ ತಲುಪ್ತೀರಾ ಅನ್ನೋದು ನಿಮ್ಗೆ ಬಿಟ್ಟಿರೋಂಥದ್ದು. ಇದು ನಾನು ಯಾವುದೋ ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ನನ್ಗೊಂದಷ್ಟು ಜನ ಇರು ಇಷ್ಟು ಜನ ಕರ್ಸಕ್ ನಾನು ಎಷ್ಟು ಪ್ರಯತ್ನ ಪಟ್ಟೆ ಅಂದ್ರೆ ಕೊನೆಗೆ ಬಂದಿದ್ದು ಒಬ್ರು. ಅಂದ್ರೆ ಎಲ್ಲರೂ ನಾನು ಯಾರನ್ನೂ ಕರೆದಿಲ್ಲ, ಎಫರ್ಟ್ ಹಾಕಿಲ್ಲ ಅಂತಲ್ಲ, ಪ್ರತಿಯೊಬ್ಬರು ಬೆಳಗ್ಗೆ ನಿನ್ನೆ ಮೂರು ದಿನದಿಂದ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಫೋನ್ ಮಾಡಿ ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ನಾವು ಟೀಸರ್ ಮಾಡ್ತಾ ಲಾಂಚ್ ಮಾಡ್ತಾ ಅಂತ. ನನ್ನ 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 ಯೋಗ್ಯತೆ ಅಷ್ಟೇ, ನನಗೆ ಇಳಿಯೋಕ್ಕಾಗ್ತಿರೋ ಕೆಪಾಸಿಟಿ ಅಷ್ಟೇ, ನಂಗೆ ಗೊತ್ತಿಲ್ಲ ಇನ್ನು ಹೆಂಗೆ ಇದನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕು. ಈ ಸಿನಿಮಾನ ಮುಂದಕ್ಕೆ ತಗೊಂಡು ಹೋಗ್ಬೇಕ್ರೆ ನೀವು, because ನಾ ಅದನ್ನ ಹೇಳ್ತಿದ್ದೆ, ನೀವು ಅಂದ ತಕ್ಷಣ ಕ್ಯಾಮ್ರಾಗಳಲ್ಲ, ಕ್ಯಾಮ್ರಾ ಹಿಂದೆ ನಿಂತಿರೋರು ನೀವು, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಎಷ್ಟು ಚೆನ್ನಾಗಿ ಬರೀತೀರಾ, ಎಷ್ಟು ಚೆನ್ನಾಗಿ ಇದನ್ನ ಚೆನ್ನಾಗಿ ತಲುಪಿಸ್ತೀರಾ ಅನ್ನುವಂಥದ್ದು ಒಂದು ಮೇಜರ್ ಶಕ್ತಿ ಆಗತ್ತೆ ಈ ಸಿನಿಮಾಗೆ. ನಮ್ಮ ತಾಯಿ ಮೇಲೆ ಆಣೆ ಕೇಳ್ತೀನಿ, ನಾವು ತುಂಬಾ ಅದ್ಭುತವಾದ ಸಿನಿಮಾ ಮಾಡ್ಕೊಂಡ್ ಬಂದಿದ್ದೀವಿ, ತುಂಬಾ ಅದ್ಭುತವಾದ ಸಿನಿಮಾ ಇದು. ಇನ್ನೂರಲ್ಲಿ ಒಂದು ಸಿನಿಮಾ ಅಲ್ಲ, ಇನ್ನೂರು ದೇವರಾಣೆಗೂ ಇನ್ನೂರಲ್ಲಿ ಒಂದು ಸಿನಿಮಾ ಅಲ್ಲ ಇದು. ಜಾತಿ ಧರ್ಮಗಳ ಬಗ್ಗೆ ಮಾತಾಡ್ತೀವಿ ಇದು. ಮತ್ತೆ ನಾನು ಹೇಳ್ತೇನೆ, ಇದು ರಾಮ ಮಂದಿರ ಬಾಬ್ರಿ ಮಸೀದಿಯ ಕತೆ ಅಲ್ಲ, ಇದು ಕಾರ್ತಿಕ್ ಗೌಡ ಹಾಗೂ ನಜ್ರಿಯಾ ಬಾನುವಿನ ಪ್ರೇಮ ಕತೆ ಇದು. ಇದಕ್ಕೂ ಮತ್ತೆ ಇನ್ನೊಂದ್ ತರದ ಟ್ವಿಸ್ಟ್ಗಳೇನ್ ಬೇಕಾಗಿರಲ್ಲ ಇದರಲ್ಲಿ. ಕ್ಲಿಯರ್ ಲವ್ ಸ್ಟೋರಿ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಒಂದು ಲವ್ ಆಗುತ್ತೆ, ಇನಿಷಿಯಲ್ ಲವ್ ಅಂತ ಒಂದಾಗತ್ತೆ. ಅದಾದಾಗ ಯಾವನು ಏನು ಲೆಕ್ಕ ಹಾಕಲ್ಲ, ನೀನ್ ಯಾವ ಜಾತಿ, ನೀನ್ ಯಾವ ಧರ್ಮ ಅಂತ ನೋಡಲ್ಲ, ನಿನ್ನ ಹತ್ರ ಎಷ್ಟು ದುಡ್ಡಿದೆ ಅಂತ ನೋಡಲ್ಲ. ಆಮೇಲೆ ನೋಡ್ತೀವಿ ಒಂದು ಮೂವತ್ತು ವರ್ಷ ಆದ್ಮೇಲೆ ಕ್ಯಾಲ್ಕುಲೇಷನ್ ಶುರು ಆಗ್ಬಿಡುತ್ತೆ ಲವ್ ಮಾಡ್ಬೇಕು ಅಂದಾಗ. ಇನಿಷಿಯಲಿ ಕಾಲೇಜಲ್ಲಿ ಇದ್ದಾಗ ಯಾವ ಕ್ಯಾಲ್ಕುಲೇಷನ್ಸ್ ಬರೋದಿಲ್ಲ. ನೋಡ್ತೀವಿ ಪ್ರೀತಿ ಆಗಿದೆ, ಈ ಪ್ರೀತಿನ ಹೆಂಗ್ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ನೋಡ್ತಾ ಇರ್ತೀವಿ. ಈ ಕಾಂಟ್ರಾಸ್ಟ್ ಅಲ್ಲಿ ನೋಡಿದಾಗ ನಮ್ಮ ತಂದೆ ಕ್ಯಾರೆಕ್ಟರ್ ಮಾಡಿರುವಂತವ್ರು ಜೈ ಜಗದೀಶ್ ಸರ್, ನಮ್ಮ ತಂದೆಗೆ ಸಾಕಷ್ಟು ಜನಗಳ ಸ್ಟಾರ್ ಕ್ಯಾಸ್ಟ್ ಇದೆ ಈ ಸಿನಿಮಾದಲ್ಲಿ. ಬರೀ ನಮ್ಮ ಪ್ರೀತಿನ ಮಾತ್ರ ತೋರ್ಸೋಣ ಅಂತ ಟೀಸರ್ಗೆ ಇಬ್ಬರ ಕ್ಯಾರೆಕ್ಟರ್ಗಳನ್ನ ಸೀಮಿತ ಮಾಡಿ ಇಟ್ಕೊಂಡಿದೀವಿ.
ಜ ಇವರು ಅಂದರೆ ಈ ಸಿನಿಮಾ ಅಲ್ಲಿ ಬರೀ ನಾನು ಹೀರೋ ಅಲ್ಲ ಸರ್, ಕತೆ ಹೀರೋ, ಸಂಭಾಷಣೆ ಹೀರೋ, ಮ್ಯೂಸಿಕ್ ಹೀರೋ, ನಾನಲ್ಲ ಹೀರೋ. ನಾವು ಕಾರ್ತಿಕ್ ಗೌಡ ಅನ್ನೋ ಒಂದು ಒಂದು ಪಾತ್ರವನ್ನು ನಿಭಾಯಿಸಿದ್ದೀವಿ. ಅಷ್ಟು ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥ ಕತೆ. ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಆದ ಅಜೆಂಡಾ ಇರುತ್ತೆ. ನನ್ನ ಅಜೆಂಡಾ ಏನೋ, ನಾನು ಈ ಹುಡುಗಿನ ಮದುವೆ ಆಗಬೇಕು ಅಂತ, ಈ ಹುಡುಗಿಗೇನು ಆರಾಮಾಗಿ ಮದುವೆ ಆಗಬೇಕು ಅನ್ನೋದನ್ನ. ನಮ್ಮ ತಂದೆಗೆ ಏನ್ ಇರುತ್ತೆ, ಅಪ್ಪ ಯಾವ ಬೇಡ, ನಾನೊಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡ್ರೆ ಸಾಕು ಅಂತ. ಎಸ್ ಐ ಕ್ಯಾರೆಕ್ಟರ್ ಒಂದಿದೆ, ಕಬೀರ್ ಕಬೀರ್ ದುಹಾನ್ ಸಿಂಗ್ ಅವ್ರು ಬಾಲಿವುಡ್ ಅಲ್ಲಿ ಮಾಡೋದು, ಅವ್ರು ಇದೆ. ಅವ್ರ ಅಜೆಂಡಾ ಏನೋ ಒಂದಷ್ಟು ದುಡ್ಡು ಬಂದ್ರೆ ಕಿತ್ಕೊಳ್ಳೋಣ ಅಂತಿರುತ್ತೆ. ಬುಲೆಟ್ ಪ್ರಕಾಶ್ ಸರ್ ಅವ್ರು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ ಏನೋ, ಇವರಿಬ್ಬರನ್ನು ಒಂದು ಸ್ಕ್ಯಾಮ್ ಮಾಡಿ ನನಗೇನು ದುಡ್ಡು ಬರುತ್ತೆ ಅನ್ನೋದನ್ನ ಪ್ಲಾನ್ ಮಾಡ್ತಾರೆ. ಸೊ ಸಲ್ಮಾನ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಒಬ್ಬ ಅಮಾಯಕನ ಪಾತ್ರ ಮಾಡಿದ್ದಾರೆ. ಸೊ ಅವ್ರಿಗೇನು ನನ್ನ ಮನೆಗೆ ಹೋಗಿ ನನ್ನ ಹೆಂಡತಿಗೆ ಒಂದಷ್ಟು ಸ್ವೀಟ್ಸ್ ತಗೊಂಡೋಗಿ ಕೊಟ್ರೆ ಸಾಕು ಅನ್ನೋಂಥ ಪ್ರತಿಯೊಂದು ಕ್ಯಾರೆಕ್ಟರು ಮಾತಾಡುತ್ತೆ. ಪ್ರತಿಯೊಂದು ಕ್ಯಾರೆಕ್ಟರ್ is A ಕತೆ in the cinema. Not Shashi is not a hero ಅಥವಾ Pavana is not a heroine. The characters are the hero in the cinema. ಅಷ್ಟು ಅದ್ಭುತವಾಗಿ ಮೂಡಿ ಬಂದಿರುವಂಥ ಸಿನಿಮಾ Mehabooba. ನಾನು ಮತ್ತೆ ಹೇಳ್ತಾ ಇದ್ದೀನಿ, ತಮ್ಗಳ ಸಪೋರ್ಟ್ ತುಂಬಾ ಪ್ರಾಮಾಣಿಕವಾಗಿ ಇಂಪಾರ್ಟೆಂಟ್ ಆಗುತ್ತೆ. ನಾನು ಕೈ ಮುಗ್ದು ಕೇಳ್ಕೊಂತೀನಿ, ನಾವು ಸಿನಿಮಾನ ಮಾಡಿದೀವಿ, ಇದನ್ನು ಹೆಂಗ್ ತಲುಪಿಸ್ಬೇಕು ಅಣ್ಣ, ನಂಗೆ ಗೊತ್ತಿಲ್ಲ ಅಣ್ಣ. ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಅಂದ್ರು, ಅವ್ರ ಹೋಟ್ಲು ಹುಡ್ಕೊಂಡೋಗಿ ಅವ್ರ ಹೋಟ್ಲ್ ಮುಂದೆ ಒನ್ ಅವರ್ ನಿಂತ್ಕೊಂಡು ಒಂದು ರೀಲ್ ಮಾಡ್ದೆ ಅಣ್ಣ, ರೀಚ್ ಆಗತ್ತೆ ಅಂತ. ಗೊತ್ತಿಲ್ಲ ಅದು ರೀಚ್ ಆಗ್ತಿದೆ ಇಲ್ವೋ ಅಂತ. ಇದು ಪ್ರತಿಯೊಬ್ರು ಯಾರೋ ಏನದು ಯಾರೋ ಮಾತಾಡ್ತಾ, ಈಗ ಹಂಗೆ ಮಾತಾಡ್ತಾ ಇದೀನಿ, ಯಾರೋ ಹುಡುಗ ಒಬ್ಬ ನನ್ನ ಮನಸ್ಸು ಅದೇ ಮಾತಾಡ್ದ, ಅವನನ್ನ ಇಟ್ಕೊಂಡ್ರೆ ಕೆಲಸ ಆಗತ್ತೆ ಅಂದ್ಕೊಂಡು ಅವನದೊಂದು ಆ ಹುಡುಕ ಹುಡುಕದೆ ಸಿಗ್ಲಿಲ್ಲ. ನನ್ನ ಮನೇಲಿ ಕುತ್ಕೊಂಡು ರೀಲ್ ಮಾಡಿದೆ. ತಲುಪ ತಲುಪಬೇಕು ಜನರಿಗೆ ಅನ್ನೋ ಪ್ರಾಮಾಣಿಕ ಪ್ರಯತ್ನ. ನಾನು ಇನ್ನೂ ಒಂದು ಹೇಳ್ತೀನಿ ಅಣ್ಣ, ಸಾಕಷ್ಟು ಜನ ಅನ್ಕೊಂಡ್ರೆ ಈ ಸಿನಿಮಾ ಸೋತ್ಬಿಟ್ರೆ ಫುಟ್ಪಾತ್ಗೆ ಬಂದ್ಬಿಡ್ತಾನೆ ಶಶಿ. ನಮ್ಮ ತಾಯಣಗೂ ಹೇಳ್ ಕೇಳ್ತೀನಿ, ಫ್ಯಾಕ್ಟ್ರಿ ಮಾಡಿರೋಂಥ ರೈತ ನಾನು, ಲಕ್ಷಾಂತರ ರೂಪಾಯಿ ಸಂಬಳ ಕುಟ್ಕೊಂಡು ಕುಟ್ಕೊಂಡ್ರು ಐದು ಎಕರೆ ಟೊಮೊಟೊ ಹಾಕ ಈ ಸಿನಿಮಾ ದುಡ್ಡೆಲ್ಲ ತೆಗೆದು ಬಿಡ್ತೀನಿ ನಾನು. ಪ್ರಾಮಾಣಿಕವಾಗಿ ಹೇಳ್ತೇನೆ, ನಾನು ದುಡ್ಡಿನ ಭರವಸೆಯಲ್ಲಿ ದುಡ್ಡಿನ ನಾನು ದುಡ್ಡು ಕಳ್ಕೊಂತೀನಿ ಅಂತ ಮಾತಾಡ್ತಿಲ್ಲ ಇಲ್ಲಿ. ಐದು ಎಕರೆ ಜಮೀನಿನ ಒಂದು ಫಸಲು ಸಿನಿಮಾ ಬಜೆಟ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಒಂದ್ಸಾರಿ ಕೈ ಹಿಡಿಬೇಕಷ್ಟೇ. ಅದಕ್ಕೆಲ್ಲ ನಾವು ತಯಾರಿಗಳು ಮಾಡ್ಕೊಂಡಿದ್ವಿ, M S C gold medal ಓದ್ಕೊಂಡ್ ಬಂದಿದ್ವಿ ನಾವೆಲ್ಲ. ಅದಕ್ಕೂ ಇದಕ್ಕೆ ಏನೋ ಈ ಸಿನಿಮಾ ಫ್ಲಾಪ್ ಆಗ್ಬಿಟ್ಟಿದ ತಕ್ಷಣ ನಾನು ಬೀದಿಗೆ ಬಂದ್ಬಿಡ್ತೀನಿ. ಸುಮಾರು ಜನ ಅಂದ್ರು, ಕೆಲವೊಬ್ರು ಮಾತಾಡುವಾಗ ಈ ಮಾತುಗಳು ಬಂತು, ನೀವೇನು ರೋಡ್ ಬಂದ್ಬಿಡ್ತೀರಾ ಈ ಸಿನಿಮಾ ಹೆಂಗಾದ್ರೆ ಹಂಗೆ. ಯಾವ ಕಾರಣಕ್ಕೂ ರೋಡ್ ಬರ್ಬೇಕು ಗುರು, ನಾನು ನಾನು ಬಂದಿರೋದು ರೋಡಿಂದ, ಯಾವ ಕಾರಣಕ್ಕೂ ರೋಡ್ಗೆ ಬರೋದಿಲ್ಲ ನಾವು, ಯಾವ ಕಾರಣಕ್ಕೂ ಬರೋದಿಲ್ಲ. ನಾನು ನನ್ನ ಲೈಫಲ್ಲಿ ನನ್ನದೊಂದು ಬೈಕು ಒಂದು ಸೈಕಲ್ ಇರಲಿಲ್ಲ ಅಣ್ಣ. ಒಂದು ಈಗ ಅದ್ಭುತವಾದ ಮನೆ ಮುಂದೆ ಒಂದು ಎರಡು ಮೂರು ಕಾರ್ಗಳಿದಾವೆ, ಮನೆಗಳಿದಾವೆ. ಆದ್ರೆ ನಾನು ಹೇಳ್ತಾ ಇರೋದು ಒಂದು ಸೀಮಿತ ಅಂತ ಒಂದಿರುತ್ತೆ, ಒಂದು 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 ಸಿನಿಮಾಗೆ ಒಂದು ಒಂದು ಈ ಪಾಯಿಂಟಲ್ಲಿ ಬರ್ಬೇಕು, ಈ ಟೈಮಲ್ಲಿ ಬರಬೇಕು ಅಂತ ತುಂಬಾ ಪ್ರಾಮಾಣಿಕವಾದ ಎಫರ್ಟ್ ಆಗಿ ಬರ್ತಾರೆ. ನಾನು ನಮ್ಮ ತಂದೆ ಕುಬೇರ ಅಲ್ಲ, ನಮ್ಮ ನಮ್ಮ ತಾಯಿ ಅಥವಾ ತುಂಬಾ ಫೈನಾನ್ಷಿಯಲಿ ರಿಚ್ ಬ್ಯಾಕ್ಗ್ರೌಂಡ್ ಇಂದ ಬಂದವನಲ್ಲ, ನಿಮ್ಮೆಲ್ಲರ ತರ. ನಮ್ಮ ತಂದೆ ತಾಯಿ ಆಸೆ ಇದ್ದಿದ್ದು ಒಂದು ಮೂವತ್ತು ಸಾವಿರ ಸಂಬಳಕ್ಕೆ ಸೇರ್ಕೊಂಡ್ಬಿಟ್ರೆ ಸಾಕು ಗುರು ಇವನು ಅಂತ ಇದ್ದಿದ್ದು. ಮೂವತ್ತು ಸಾವಿರ ನನಗಿದ್ದಿದ್ದು ಅಷ್ಟೇ. ತೃಪ್ತಿ ವೆಂಕಟರಮಣ ಸ್ವಾಮಿ ಹತ್ರ ಹೋಗ್ಬಿಟ್ಟು ಮೂವತ್ತು ಸಾವಿರ ಸಂಬಳ ಕೊಟ್ಬಿಟ್ಟು ಸಾಕು ಅಂತಂದೆ. ಈ ಬಾಲಾಜಿ ಮೋಷನ್ ಪಿಕ್ಚರ್ಸ್ ಅಂತೆ, ಈ ಬ್ಯಾನರ್ ನಂದಲ್ಲ, ಹೈದರಾಬಾದಿಂದ ಯಾರೋ ಪ್ರೊಡ್ಯೂಸರ್ ಬಂದರು, ನಾನು ಸಿನಿಮಾ ಮಾಡ್ತೀನಿ ಅಂತ ಪ್ರಾಮಾಣಿಕವಾಗಿ ಹೇಳ್ಬಿಡ್ತೀನಿ ಅದನ್ನು. ಹೈದರಾಬಾದಿಂದ ಒಬ್ಬ ಸಿನಿಮಾ ಬಂದರು, ನಾನು ಪ್ರೊಡ್ಯೂಸ್ ಮಾಡ್ತೀನಿ ಗುರು, ಅದ್ಭುತವಾಗಿ ಬರ್ತೀನಿ, ನಾನು ಮಾಡ್ತೀನಿ, ಒಂದು ಬ್ಯಾನರ್ ಹೆಸರು ಮಾಡಿ, ಏನು ಇಡಬೇಕು, ನಮ್ಮ ಮನೆ ದೇವರು ವೆಂಕ್ ಬಾಲಾಜಿ ಅವ್ರ ಹೆಸರಲ್ಲಿ ಒಂದು ಬ್ಯಾನರ್ ರಿಜಿಸ್ಟರ್ ಮಾಡಿ ಅಂದರು. ಹೋದೆ, ದುಡ್ಡು ಕೊಟ್ಟು ಬ್ಯಾನರ್ ರಿಜಿಸ್ಟರ್ ಮಾಡಿದೆ. ಅದಾದ್ಮೇಲೆ ಫೋನ್ ಎತ್ತದ್ ಬಿಟ್ರು. ನಾನು ಅನ್ಕೊಂಡೆ ದೇವ್ರು ಅವ್ರೊಬ್ಬನಿಗೆ ದೇವರಲ್ಲ, ನನಗೂ ದೇವ್ರೆ. ಅದೇ ಬಾಲಾಜಿ ಬ್ಯಾನರ್ ಹೆಸರೇ ಇಟ್ಕೊಂಡೆ ನಾನು. ನಾನು ಯಾಕೆ ಬಿಡಬೇಕು? ದೇವ್ರು ಅವ್ರಿಗೆ ದೇವ್ರು ಇರೋದು, ನನಗೂ ದೇವ್ರಲ್ವಾ? ಇಷ್ಟೇ ನಂಗೆ ಯಾರೋ ಬಂದರು ಪ್ರ ಮಾಡೋಕ್ಕಾಗ್ಲಿಲ್ಲ, ಯಾಕೆ ಮಾಡೋಕ್ಕಾಗ್ತಿಲ್ಲ, ಸರಿ ನಾನು ಮಾಡ್ತೀನಿ ಅಂತ ಮುಂದೆ ತಗೊಂಡು ಮಾಡ್ತಾ ಇದ್ರು ಅಂತ ಸಿನಿಮಾ Mehabooba. ಈ ಸಿನಿಮಾಗೆ ನಿಮ್ಮೆಲ್ಲರ ಹಾರೈಕೆಗಳು, ಸಪೋರ್ಟ್ ತುಂಬ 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 ಅದಕ್ಕಿಂತ ತುಂಬ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ. ಗೊತ್ತು ನನಗೆ, ವಾರದಲ್ಲಿ ಒಂದಷ್ಟು ಸಿನಿಮಾಗಳು ಬರ್ತಿದ್ದಾವೆ, ಎಲ್ಲ ಬರ್ತಿದ್ದಾವೆ, ಸಿನಿಮಾ ಜನ ಥಿಯೇಟರ್ಗಳಿಗೆ ಬರ್ತಿಲ್ಲ ಅನ್ನುವಂಥ ಅರಿವು ನನಗಿದೆ. ಸಿನಿಮಾನ ನಾವು ಯಾವುದೋ ಚಾನಲ್ಗೆ ತೋರಿಸಿದ್ರೆ ರಿಲೀಸ್ ಆದಮೇಲೆ ತಗೊಂತೀವಿ ಅಂತ ಹೇಳ್ತಾರೆ, ರಿಲೀಸ್ ಆದಮೇಲೆ ಸಿನಿಮಾ ಥಿಯೇಟ್ರಲ್ಲಿ ನಿಲ್ಸ್ಕೊಳ್ಳೋದೇ ಕಷ್ಟ ಇದೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾವ ಅಮೆಝಾನ್ಗೆ ಮಾತಾಡೋಣ ಅಂದರೆ ಥಿಯೇಟ್ರಲ್ಲೂ ಫಿಲ್ಲಿಂಗ್ ಮಾಡಿ ಅದಾದಮೇಲೆ ತಗೊಂತೀನಿ ಅಂತಾರೆ, ಫಿಲ್ಲಿಂಗ್ ಮಾಡೋಕ್ಕೆ ಸುಸ್ ಸಿನಿಮಾ ಪ್ರೊಡ್ಯೂಸ್ ಮಾಡೋದಷ್ಟೇ ಕಷ್ಟ ಆಗೋ ಅನ್ನೋ ವಿಚಾರನೂ ನನಗೆ ಗೊತ್ತು. ಬೇರೆ ಯಾವುದಾದ್ರೂ ಚಾನಲ್ ಮಾತಾಡಬೇಕು ಅಥವಾ ಹಿಂದಿ ಡಬ್ಬಿಂಗ್ ರೈಟ್ಸ್ ಮಾಡಬೇಕು ಅಂತಂದರೆ ಒಂದು ನಾಲ್ಕು ಫೈಟ್ ಇದೆಯಾ ಅಂತ ಕೇಳ್ತಾರೆ, ನಮ್ಮದ್ರಲ್ಲಿ ಎರಡು ಫೈಟ್ ಇದೆ ಅನ್ನೋ ವಿಚಾರನೂ ನನಗೆ ತುಂಬ ಚೆನ್ನಾಗಿ ಗೊತ್ತು. ತೆಲುಗು ಡಬ್ಬಿಂಗ್ ಮಾಡೋಣ, ತಮಿಳ್ ಡಬ್ಬಿಂಗ್ ಮಾಡೋಣ, ಮಲಯಾಳಂ ಡಬ್ಬಿಂಗ್ ಎಲ್ಲ ಅಂದರೆ ಶಶಿ ಹೊಸಬಾಗ್ ಗೊತ್ತಿಲ್ಲ ಸಿನಿಮಾ ಬಗ್ಗೆ ಅಂತ ಅನ್ಕೊಂಡ್ಬಿಟ್ರೆ ಹೇಳ್ತಾ ಇದ್ದೀನಿ. ತೆಲುಗು ಡಬ್ಬಿಂಗ್ ಮಾಡೋಣ, ತಮಿಳ್ ಡಬ್ಬಿಂಗ್ ಮಾಡೋಣ, ಮಲಯಾಳಂ ಡಬ್ಬಿಂಗ್ ಮಾಡೋಣ, ಒಂದಷ್ಟು ಜನ ಮೀಡಿಯೇಟರ್ಗಳು ಬರ್ತಾರೆ, ಅವರು ನಮ್ಮ ಸಿನಿಮಾನ ಹದಿನೈದು ಇಪ್ಪತ್ತು ಲಕ್ಷಕ್ಕೆ ಮಾರ್ಕೊಡ್ತೀನಿ ಅಂತ ಮೂರು ಲಕ್ಷ ಮುಂದೆ ಈಸ್ಕೊಂಡು ಮತ್ತೆ ಫೋನ್ಗಳೆತ್ತಲ್ಲ ಅನ್ನೋ ವಿಚಾರನೂ ಗೊತ್ತು. ನಾನು ಮಾಡ್ತಿರೋದು ಈ ಸಿನಿಮಾ ನಿಮ್ಗಳಿಗೋಸ್ಕರ. ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ಈ ಸಿನಿಮಾನ ನೋಡಿ. ಈ ಸಿನಿಮಾಲಿ ಐವತ್ತು ಪೈಸೆ ಬರ್ದೇ ಇದ್ರು ಪರವಾಗಿಲ್ಲ, ಇನ್ನೂ ಒಂದು ಐವತ್ತು ಲಕ್ಷ ಹೋಗ್ಲಿ ಗುರು. ಈ ಸಿನಿಮಾನ ನೋಡಿ, ಒಂದು ಪ್ರಾಮಾಣಿಕ ಪ್ರಯತ್ನ, ಸೋಷಿಯಲ್ ಮೆಸೇಜ್ ಕೊಡುವಂಥ ಸಿನಿಮಾ ಇದು. ಈಕ್ವಾಲಿಟಿ ಬಗ್ಗೆ ಮಾತಾಡುವಂಥ ಸಿನಿಮಾ, ಜಾತಿ ಧರ್ಮಗಳ ಬಗ್ಗೆ ಅಲ್ಲ, ಪ್ರೀತಿ ಪ್ರೇಮ ಬಗ್ಗೆ ಮಾತಾಡುವಂಥ ಸಿನಿಮಾ, ಅದ್ಭುತವಾದ ಸಂದೇಶವನ್ನ ಕೊನೆಯಲ್ಲಿ ಕೊಡುವಂಥ ಸಿನಿಮಾ ಇದು Mehabooba. ನಿಮ್ಮ ಆಶೀರ್ವಾದ ಹಾರೈಕೆಗಳು ನನ್ನ ತಲೆ ಮೇಲೆ ಇರಬೇಕು ಅಂತ ಕೇಳ್ಕೊಂತ ಸೈನಿಂಗ್ ಆಫ್. Thank you. Jai Hind, Jai Karnataka, Jai Mehabooba. And